ನಮಸ್ಕಾರ. ಇವತ್ತಿನ ಸಂಚಿಕೆಯಲ್ಲಿ ನಾವು ಅಶ್ವಸಂಚಾಲನಾಸನ ಇದನ್ನ ಯಾವ ರೀತಿ ಮಾಡಬೇಕು ಅಂತ ನೋಡೋಣ. ಅಶ್ವಸಂಚಾಲನಾಸನ ಸೂರ್ಯ ನಮಸ್ಕಾರದಲ್ಲಿ ಬರುವಂತಹ ಒಂದು ಮೂರನೇ ಒಂದು ಆಸನ. ಇದನ್ನ ಸರಿಯಾದ ಕ್ರಮದಲ್ಲಿ ಯಾವ ರೀತಿ ಮಾಡಬೇಕು ಅಂತ ನೋಡೋಣ. ಮೊದಲು ಸೂರ್ಯ ನಮಸ್ಕಾರದ ಪೊಸಿಷನ್ ಅನ್ನ ಸ್ಟಾರ್ಟ್ ಮಾಡೋಣ. ಪ್ರಣಾಮಾಸನ, ತಾಡಾಸನ. ಇದು ನಾವು ಸೂರ್ಯ ನಮಸ್ಕಾರವನ್ನ ಪೂರ್ಣ ಮಾಡ್ತಾ ಇಲ್ಲ, ಅದಕ್ಕೆ ನೀವು ಇಷ್ಟೇ ಮಾಡಿದ್ರು ಸಾಕು. ನಿಧಾನಕ್ಕೆ ಮುಂದೆ ಬಗ್ಗಿ ಎಕ್ಸೇಲ್, ಪಾದಹಸ್ತಾಸನ. ಈಗ ನಮ್ಮ ಬಲಗಾಲನ್ನ ಈ ರೀತಿ ಎತ್ತಿ ಹಿಂದೆ ಇಡಿ, ಹೀಗೆ. ಆದಷ್ಟು ಬಲಗಾಲು ಈಗ ಸ್ಟ್ರೇಟ್ ಆಗಿರ್ಲಿ. ಎರಡು ಕೈಗಳನ್ನ ಬೆರಳುಗಳ ಮೇಲೆ ಈ ರೀತಿ ನಿಲ್ಲಿಸಿ. ಬೆನ್ನು ನೇರವಾಗಿರ್ಲಿ, ಎದುರುಗಡೆ ನೋಡಿ. ಮೇಲೆ ಈ ರೀತಿ ತಲೆನ ಎತ್ತಬೇಡಿ ಅಥವಾ ಕೆಳಗೂ ಹೀಗೆ ಮಾಡಬೇಡಿ, ಎದುರಿಗೆ ನೋಡಿ. ಕೈಗಳನ್ನ ಈ ರೀತಿ ಪೂರ್ಣ ಹಸ್ತವನ್ನ ಕೆಳಗೆ ಟಚ್ ಮಾಡಿದ್ರೆ ಬೆನ್ನು ಕರ್ವ್ ಆಗುತ್ತೆ, ಮತ್ತೆ ನಮ್ಮ ಚೆಸ್ಟ್ ಮತ್ತು ಈ ಮಂಡಿ ಜಾಸ್ತಿ ಸ್ಟ್ರೆಚ್ ಆಗುತ್ತೆ. ಅದಕ್ಕೆ ಈ ರೀತಿ ಬೆರಳುಗಳ ಮೇಲೆ ನಿಲ್ಲಿಸಿ ಈ ಆಸನವನ್ನ ಹೋಲ್ಡ್ ಮಾಡ್ಬೋದು. ಈಗ ಇದರಲ್ಲಿ ವೇರಿಯೇಷನ್ ಅಂದ್ರೆ ಕಾಲನ್ನ ಮಂಡಿಯನ್ನ ಈ ರೀತಿ ಕೆಳಗೆ ಟಚ್ ಮಾಡಿ ಕಾಲನ್ನ ಈ ರೀತಿ ಸರಿ ಮಾಡಿಕೊಂಡು ನಿಧಾನಕ್ಕೆ ಎರಡು ಕೈಗಳನ್ನ ಮೇಲೆತ್ತಿ ಹಸ್ತವನ್ನ ಮೇಲ್ಗಡೆ ಜೋಡಿಸಿ ಈ ಆಸನದಲ್ಲಿ ಹೋಲ್ಡ್ ಮಾಡ್ಬೋದು. ನಾರ್ಮಲ್ ಬ್ರೀತಿಂಗ್, ಬ್ರೀತನ್ನ ಹೋಲ್ಡ್ ಮಾಡಬಾರ್ದು, ಸ್ಥಿರವಾಗಿ ನಿಂತ್ಕೋಬೇಕು. ರಿಲ್ಯಾಕ್ಸ್. ಈಗ ಈಗ ಎಡಗಾಲು, ಹಿಂದ್ಗಡೆ ಕಾಲು ಸ್ಟ್ರೇಟ್ ಆಗಿರ್ಲಿ, ಬೆರಳುಗಳ ಮೇಲೆ ಕೈಯನ್ನು ಇಡಿ, ಎದುರಿಗೆ ನೋಡಿ. ಈಗ ನಿಧಾನಕ್ಕೆ ಮಂಡಿಯನ್ನ ಟಚ್ ಮಾಡಿ ಕಾಲನ್ನ ಈ ರೀತಿ ಸರಿ ಮಾಡ್ಕೊಳ್ಳಿ. ಎರಡು ಕೈಗಳನ್ನ ಮೇಲೆತ್ತಿ ನಮಸ್ಕಾರ ಸ್ಥಿತಿ. ನಿಧಾನಕ್ಕೆ ಎರಡು ಕೈಗಳನ್ನ ಕೆಳಗೆ ತನ್ನಿ.
ಪಾದಹಸ್ತಾಸನ, ತಾಡಾಸನ, ರಿಲ್ಯಾಕ್ಸ್. ಈ ಅಶ್ವಸಂಚಾಲನಾಸನವನ್ನ ಮಾಡುವುದರಿಂದ ನಮ್ಮ ಕಾನ್ಸಂಟ್ರೇಷನ್ ಜಾಸ್ತಿ ಆಗುತ್ತೆ. ಯಾಕಂದ್ರೆ ನಾವು ಬಾಡಿಯನ್ನ ಬ್ಯಾಲೆನ್ಸ್ ಮಾಡ್ಲಿಕ್ಕೆ ನೋಡಿದವಾಗ ನಮ್ಮ ಧ್ಯಾನ ಅಲ್ಲೇ ಇರುತ್ತೆ. ಮತ್ತೆ ನಾವು ಹಿಂದ್ಗಡೆ ಕಾಲನ್ನ ಫುಲ್ ಸ್ಟ್ರೆಚ್ ಮಾಡುವುದರಿಂದ ಆಂಕಲ್ಗೆ, ನಮ್ಮ ಕಫ್ ಮಸಲ್ಸಿಗೆ ಮತ್ತೆ ಮಂಡಿಗೆ, ತೊಡೆಯ ಸ್ನಾಯುಗಳನ್ನ ಸ್ಟ್ರಾಂಗ್ ಮಾಡುತ್ತೆ. ಮತ್ತೆ ತೊಡೆಯ ಫ್ಯಾಟ್ ಅನ್ನ ಕೂಡ ಕರಗಿಸಲು ಇದು ಹೆಲ್ಪ್ ಮಾಡುತ್ತೆ. ಮತ್ತೆ ನಾವು ವೇರಿಯೇಷನ್ ಅಲ್ಲಿ ಕೈಯನ್ನ ಮೇಲ್ಗಡೆ ಎತ್ತುವುದರಿಂದ ನಮ್ಮ ಕೈಗಳು ಕೂಡ ಸ್ಟ್ರಾಂಗ್ ಆಗುತ್ತೆ. ಇದೇ ರೀತಿ ಯೋಗಾಭ್ಯಾಸವನ್ನ ದಿನನಿತ್ಯವೂ ಮಾಡಿ ನಿಮ್ಮ ಆರೋಗ್ಯವನ್ನ ಚೆನ್ನಾಗಿಟ್ಕೊಳ್ಳಿ. ನಮಸ್ಕಾರ.